ನಮಸ್ಕಾರ, ನೀವು ನೋಡ್ತಿದ್ದೀರಾ KM News Digital ವಾಹಿನಿ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. Electronic ಸಿಟಿಯಲ್ಲಿ ಪ್ರೀಮಿಯಂ ಆರೈಕೆಗಾಗಿ ಅಪೋಲೋ ಕ್ರ್ಯಾಡಲ್ ಮತ್ತು ಅಪೋಲೋ ಒನ್ ಒಂದಾಗಿ ಪ್ರಾರಂಭ. 6ನೇ ಮೇ 2025, ಬೆಂಗಳೂರು Electronic ಸಿಟಿಯಲ್ಲಿ ಅಪೋಲೋ ಕ್ರ್ಯಾಡಲ್ ಮತ್ತು ಚಿಲ್ಡ್ರನ್ಸ್ ಹಾಸ್ಪಿಟಲ್ ಮತ್ತು ಆಧುನಿಕ ತಂತ್ರಜ್ಞಾನದಿಂದ ಶಕ್ತಿಗೊಂಡಿರುವ ಅಪೋಲೋ ಒನ್ ಡಯಾಗ್ನೋಸ್ಟಿಕ್ ಸೆಂಟರ್ ಒಂದಾಗಿ ಮೆರವಣಿಗೆ ನಡೆಸಿದ್ದು, ಇತ್ತೀಚೆಗೆ ಅತ್ಯಾಧುನಿಕ ಆರೋಗ್ಯ ಕೇಂದ್ರವನ್ನ ಉದ್ಘಾಟಿಸಲಾಗಿದೆ. ಈ ನೂತನ ಆಸ್ಪತ್ರೆಯನ್ನು ಅಪೋಲೋ ಆಸ್ಪತ್ರೆಗಳ ಗ್ರೂಪ್ನ ಜಂಟಿ ವ್ಯವಸ್ಥಾಪಕ ನಿರ್ದೇಶಕಿ ಡಾಕ್ಟರ್ ಸಂಗೀತಾ ರೆಡ್ಡಿ ಅವರು ಉದ್ಘಾಟಿಸಿದರು. ಅವರೊಂದಿಗೆ ಭಾರತೀಯ ಬ್ಯಾಡ್ಮಿಂಟನ್ ಕ್ರೀಡಾಪಟು, ಪ್ರಶಸ್ತಿ ವಿಜೇತ ಪ್ರಕಾಶ್ ಪಡುಕೋಣೆ ಹಾಗೂ ಖ್ಯಾತ ಕನ್ನಡ ಚಿತ್ರನಟಿ ಸಪ್ತಮಿ ಗೌಡ ಉಪಸ್ಥಿತರಿದ್ದರು. ಭಾರತೀಯ ಶಾಸ್ತ್ರೀಯ ಸಂಗೀತ ಗಾಯಕ ಹಾಗೂ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ವಿಜೇತ ರಾಹುಲ್ ದೇಶಪಾಂಡೆ ಅವರು ಆನ್ಲೈನ್ ಮೂಲಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಸಂಯುಕ್ತ ಆಸ್ಪತ್ರೆ ಆಧುನಿಕ ವೈದ್ಯಕೀಯ ಸೇವೆಗಳನ್ನು ಒದಗಿಸಲು ಹೆಸರಾಗಿದ್ದು, ಅಪೋಲೋ ಕ್ರ್ಯಾಡಲ್ನ ಬೆಂಗಳೂರು ಏಳನೇ ಮತ್ತು ದೇಶದಾದ್ಯಂತ 19ನೇ ಕೇಂದ್ರವಾಗಿದೆ. ಮಹಿಳೆಯರು ಮತ್ತು ಮಕ್ಕಳ ಆರೋಗ್ಯಕ್ಕೆ ಮೀಸಲಾದ 50 ಹಾಸಿಗೆಗಳು ಈ ಆಸ್ಪತ್ರೆಯಲ್ಲಿ ಲಭ್ಯವಿದ್ದು, luxurious birthing, gynecology, fetal medicine level 3, neonatal ICU, pediatric ICU, ತುರ್ತು ಸೇವೆಗಳು ಹಾಗೂ 24x7 blood storage ಸೌಲಭ್ಯಗಳೊಂದಿಗೆ ಸೇವೆ ನೀಡುತ್ತಿದೆ. ಇವುಗಳೊಂದಿಗೆ ತ್ರೈಪುಟ ಲಾಂಚ್ ಅಪೋಲೋ ಝೆನ್ ಅಪೋಲೋ ಒನ್ ಮೂಲಕ ಆಧುನಿಕ, ವೈಯಕ್ತಿಕ, ನಿಖರವಾದ ಆರೋಗ್ಯ ನಿರ್ವಹಣಾ ಯೋಜನೆ. Now for future, ಮರು ಪೋಷಕರಾಗಲು ಮುಂದಾಗುವವರಿಗೆ ಸಮರ್ಪಿತ ಸೇವೆ. ಅಪೋಲೋ ಕ್ರ್ಯಾಡಲ್ ಲುಲುಬೈ, ಸಂತಾನ ಪಾಲನೆಯ ನವೀಕರಿತ ಸಂಗೀತ ಸ್ಪರ್ಶ. ಅಪೋಲೋ ಒನ್ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಕೂಡಿದ ಆರೋಗ್ಯ ತಪಾಸಣಾ ಕೇಂದ್ರವಾಗಿದ್ದು, ಸಂಪೂರ್ಣ 180 ನಿಮಿಷಗಳ ಆರೋಗ್ಯ ತಪಾಸಣೆ, MRI, CT scan, DEXA, mammography ಸೇರಿದಂತೆ ವಿವಿಧ ವಿಶಿಷ್ಟ ಪರೀಕ್ಷೆಗಳನ್ನು ಆಧಾರಿತ ವರದಿಗಳೊಂದಿಗೆ ಒದಗಿಸುತ್ತದೆ. ಡಾಕ್ಟರ್ ಸಂಗೀತಾ ರೆಡ್ಡಿ ಮಾತನಾಡಿ, ಅಪೋಲೋ ಕ್ರ್ಯಾಡಲ್ ಮತ್ತು ಅಪೋಲೋ ಒನ್ ಒಂದಾಗಿ ಬಂದಿರುವುದು ಕುಟುಂಬದ ಪ್ರತಿಯೊಬ್ಬ ಸದಸ್ಯನಿಗೂ ಲಕ್ಸುರಿಯಸ್ ಹಾಗೂ ಸಮಗ್ರ ಆರೋಗ್ಯ ಸೇವೆ ಒದಗಿಸಲು ನಮ್ಮ ಬದ್ಧತೆಯ ಪ್ರತೀಕವಾಗಿದೆ. ಹೊಸ ತಲೆಮಾರಿಗೆ ಶ್ರೇಷ್ಠ ಆರೈಕೆ ನೀಡುವಲ್ಲಿ ನಾವು ನಂಬಿಕೆಗೆ ಪಾತ್ರರಾಗಿದ್ದೇವೆ ಎಂದರು. ಪ್ರಕಾಶ್ ಪಡುಕೋಣೆ ಮಾತನಾಡಿ, ಆರೋಗ್ಯ ಪೋಷಣೆ ಕ್ರೀಡಾಪಟು ಮಾತ್ರವಲ್ಲ, ಪ್ರತಿಯೊಬ್ಬರಿಗೂ ಅತ್ಯಂತ ಅವಶ್ಯಕ. ಅಪೋಲೋ ಜೆನ್ ಸರಿಯಾದ ತಪಾಸಣೆ ಹಾಗೂ ಎಚ್ಚರಿಕೆಯಿಂದ ಜೀವನ ಶೈಲಿಗೆ ನೆರವಾಗುತ್ತದೆ ಎಂದರು. ಸಪ್ತಮಿಗೌಡ ಮಾತನಾಡಿ, now for future ಎಂಬ ಯೋಜನೆ ಮತ್ತೊಮ್ಮೆ ಪೋಷಕರಾಗಲು ತಯಾರಾಗುವವರಿಗೆ ಸೂಕ್ತ ಮಾರ್ಗದರ್ಶಿಯಾಗಿದೆ ಎಂದರು.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ ಇವತ್ತು ಅಪೋಲೋ cradle and children's hospital inauguration ಮಾಡಿದ್ದು ಎಲೆಕ್ಟ್ರಾನಿಕ್ ಸಿಟಿಲಿ. ಅಂಡ್ ಅದ್ರ ಜೊತೆ ಅಪೋಲೋ ಒನ್ ಕೂಡ ಇದೆ ಇಲ್ಲಿ. ಅಂಡ್ ಕಂಪ್ಲೀಟ್ ಕೇರ್ ಒಂದು ತಾಯಿಗೆ ಪ್ರೀ ಪ್ರೆಗ್ನೆನ್ಸಿಯಿಂದ ಪ್ರೆಗ್ನೆನ್ಸಿ ಆಗಿ, ಡೆಲಿವರಿ ಆಗಿ, ಅದಾದ್ಮೇಲೆ ಆ ಮಗು ಕೇರ್ ಎಲ್ಲಾನು ಒನ್ ಸ್ಟಾಪ್ ಸೊಲ್ಯೂಷನ್. ಸೊ ಆ ತರ ಒಂದು ಯೂನಿಟ್ ಕೂಡ ಇದೆ, ಆ ತರ ಫೆಸಿಲಿಟೀಸ್ ಇದೆ. ನಿಕ್ಯೂ ಆಗಿರ್ಬೋದು ಅಥವಾ ಪ್ರೀನೇಟಲ್ ICU ಆಗಿರ್ಬೋದು, ಎಲ್ಲಾನು. ಸೊ ಕಂಗ್ರ್ಯಾಚುಲೇಷನ್ಸ್ ಇಡೀ ತಂಡಕ್ಕೆ, ತುಂಬಾ ಖುಷಿ ಆಗ್ತಾ ಇದೆ.
ಮೇಡಮ್, ಕಾಸ್ಟ್ ವೈಸ್ ಹೇಗಿದೆ compare to other hospitals?
Cost of course affordable. ಅದ್ರ ಜೊತೆ mainly quality of health care is what is the most important. So ಅದು ಇಲ್ಲಿ ಅಪೋಲೋ ಅಲ್ಲಿ it's been always, ಯಾವಾಗ್ಲೂ ಆ ಕ್ವಾಲಿಟಿ ಅಪೋಲೋ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಅಂಡ್ ಕಾಸ್ಟ್ ಕೂಡ it's always been affordable general public ಆಗಿರ್ಬೋದು. ಸೊ ಪ್ರತಿಯೊಬ್ರು ಅಂದ್ರೆ ಕ್ರೇಡಲ್ ಅಂತ ಹೇಳಿದ ತಕ್ಷಣ ಅದು ಒಂದಿರುತ್ತೆ, ಓಕೆ ನಮ್ ಪ್ರೆಗ್ನೆನ್ಸಿ ಎಲ್ಲಾನು ನೀಟಾಗಿ ಎಲ್ಲಾ ಡಾಕ್ಟರ್ಸ್ ನೋಡ್ಕೊಂತಾರೆ ಅಂತ. ಅದು ಯಾವಾಗ್ಲೂ.
ಏನ್ ಮೇಡಮ್ ಮೆಸೇಜ್ ಮಹಿಳೆಯರಿಗೆ?
ಅಂದ್ರೆ ಫಸ್ಟ್ಲಿ ಮೇನ್ಲಿ ನಿಮ್ ಹೆಲ್ತ್ ನ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಒಂದ್ ಮಗು ಎಸ್ಪೆಷಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಆ ತಾಯಿ, not just during the time of pregnancy, pre pregnancy ಟೈಮಲ್ಲಿ ಕೂಡ ಒಂದು ಹೆಣ್ಮಗುದು ಹೆಲ್ತ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ not just pregnancy, ಅದು ಬಿಟ್ಟು ಕೂಡ ಈ ಸ್ಟ್ರೆಸ್ ಆಗಿರ್ಬೋದು, ಆ ಲೈಫ್ ಸ್ಟೈಲ್ ಚೇಂಜಸ್ ಆಗಿರ್ಬೋದು. So regular checkups are very important. With the rise of breast cancer, mammographies ಆಗಿರ್ಬೋದು ಅಂಡ್ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ಸ್ ಕೂಡ ಇದೆ. ಸೊ ಪ್ಲೀಸ್ ಅದ್ರ ಬಗ್ಗೆ ಎಲ್ಲ ಓದಿ ತಿಳ್ಕೊಳ್ಳಿ, ನಿಮ್ ಗೈನಕಾಲಜಿಸ್ಟ್ ನ ಭೇಟಿ ಮಾಡಿ. So whatever the preventative measures ಏನಿದೆ ಅದನ್ನ ಖಂಡಿತವಾಗ್ಲೂ ತಗೊಳ್ಳಿ. Thank you, thank you so much.
Today on the occasion, Mr. Prakash Padukone, who not only experienced and saw what the MRI, the total body MRI as part of the scanning, we also had Ms. Saptami. It was a very, very important occasion, and I thank all of you for being here. I look forward to Electronic City being one of the flagships in Bangalore, and from Apollo Hospital, we thank all the people of the entire Karnataka region for their faith and their trust and their continuous support in our high-end hospitals, in our cradles, in our clinics, in the pharmacies. We commit to continue to serve you. Thank you and namaste.
All the best, Apollo team. Thank you so much for making a difference, for working towards a healthy society. Thank you.
Turn ಕರೆಕ್ಕೆ.
All the staff right here.